ಐದನೇ ಬಾರಿಗೆ ಅನ್ನಪೂರ್ಣಮ್ಮ ಕೂಡ ಸಂಡೂರು ಕ್ಷೇತ್ರದ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಆಯ್ಕೆಗೊಂಡು ಅಭಿವೃದ್ಧಿಯತ್ತ ಗಮನ ಹರಿಸ್ತಾ ಇದ್ದಾರೆ. ಅದೃಷ್ಟ ಅಂದ್ರೆ ಹೀಗಿರಬೇಕು, ಅದೃಷ್ಟ ಅಂದ್ರೆ ಹೀಗೆ ಬರಬೇಕು. ಒಂದೇ ಮನೆಯಲ್ಲಿ ಗಂಡ ಸಂಸದರು, ಹೆಂಡತಿ ಶಾಸಕರು, ನಿರಂತರವಾದಂತಹ ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾದಂತಹ ಅಧಿಕಾರ ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ಇಬ್ಬರು ಕೂಡ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಲಿ, ಹೆಚ್ಚಿನ ಸ್ಥಾನಮಾನಗಳು ಇಬ್ಬರಿಗೂ ಕೂಡ ಲಭಿಸಲಿ ಎನ್ನುವಂತಹದ್ದು ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿಯ ಆಶಯವೂ ಕೂಡ ಆಗಿದೆ. ಅದರಂತೆ ಇವತ್ತೇನು ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ್ ನಾಯ್ಕರವರ ನಿವಾಸಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ಹೂವಿನಡಗಲಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಬನ್ನಿಕಲ್ ಗ್ರಾಮದಲ್ಲಿ ಈಚೆಗೆ ತಾನೇ ಒಬ್ಬ ರೈತ ಉಳುವತಿ ಗುಣಪ್ಪ ಎನ್ನುವಂತಹ ರೈತ ವಿದ್ಯುತ್ ಅವಘಡದಿಂದ ಮೃತಪಟ್ಟಿದ್ದ. ಅವರಿಗೆ ವೈಯಕ್ತಿಕವಾಗಿ ಸಂಸದರಾದಂತಹ ತುಕಾರಾಮ್ ಹಾಗೂ ಧರ್ಮಪತ್ನಿ ಅನ್ನಪೂರ್ಣಮ್ಮ ಅವರು ವೈಯಕ್ತಿಕವಾಗಿ ಐವತ್ತು ಸಾವಿರ ರೂಪಾಯಿಗಳನ್ನ ನೀಡಿದರು. ಅದೇ ರೀತಿಯಾಗಿ ಏನು ಒಂದು ಸಿಲಿಂಡರ್ ಬಸ್ನಿಂದ ಗಾಯಗೊಂಡಿದ್ದಂತಹ ಒಬ್ಬ ವ್ಯಕ್ತಿಗೂ ಕೂಡ ವೈಯಕ್ತಿಕವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೀಡಿದರು. ಅಲ್ಲದೆ ಒಬ್ಬ ಜಿಂದಾಲಿಂದ ಒಬ್ಬ ಅಂಧ ಅಂಧ ವ್ಯಕ್ತಿಗೆ ಒಂದೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಷೀನ್ ಗನ್ ಕೂಡ ಇವತ್ತು ಅವರೇ ತಂದು ವಿತರಣೆಯನ್ನ ಮಾಡಿದರು. ಸದ್ಯಕ್ಕಂತೂ ಬಹಳಷ್ಟು ಅಭಿವೃದ್ಧಿ ಕೆಲಸಗಳತ್ತ ಗಮನ ಹರಿಸ್ತಾ ಇದ್ದಾರೆ. ದೇವಸ್ಥಾನ ಕೇಳೋದಕ್ಕೆ ಬಂದಂಥವರನ್ನ ವಿವರವಾಗಿ ಹೇಳಿದ್ರು. ಕೇಂದ್ರ ಸರ್ಕಾರದ ಅನುದಾನ ಏನು, ಕೇಂದ್ರ ಸರ್ಕಾರದಿಂದ ಎಂ ಪಿ ಫಂಡ್ ಏನಿದೆ ಅದರಲ್ಲಿ ಬರುವಂತಹದ್ದನ್ನು ಮಾತ್ರ ನಾನು ಕೊಡ್ತೀನಿ, ನನ್ನ ವ್ಯಾಪ್ತಿಯಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸ್ತೀನಿ ಎನ್ನುವಂತಹ ಸ್ಪಷ್ಟವಾದ ಮಾತನ್ನು ಹೇಳಿದರು ತುಕಾರಾಮ್ ಅವರು.
ಇರೋದು ಏನು ಉಳದ ಉಳ್ದೋದು ಏನ್ರ ಉಳ್ದೈತೆ.
ಯಾವ ಬಂದ್ರಪ್ಪ?
ಹ್ಞೂ ಸರಿ ಸರ್, ನಮಸ್ತೆ.
ಬಾರಪ್ಪ ಈ ಕಡೆ ಬಾರಪ್ಪ.
ಸರಿ ಅವರೇ,
ಯಾವ ಬಂದ್ರಪ್ಪ? ಬರ್ರಿ ಬಡ್ಕರ್ರ.
ನಮಸ್ಕಾರ ಸರ್, ನಮಸ್ಕಾರ. ಸುಮ್ಮನೆ ಯಾಕೆ ಹಿಡಿಬಾರ್ದು? ಸ್ವಾಮಿ. ಇದು ಮತ್ತೆ ಬೇಸಿಗೆನಕ ಮಾಡೋದು ಹಿಂಗ, ಬೇಸಿಗೆ ಬೇಕಲ್ಲ, ಬೇಸಿಗೆನಕ ಮಾಡೋದು.
ಆಂಜನೇಯ ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗೆ ಪೂಜೆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಹತ್ತಾರು ಹಳ್ಳಿಯ ಕಾರ್ಯಕರ್ತರು, ಮುಖಂಡರು ಸರ್ವರು ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ ನಾಯ್ಕರವರನ್ನ, ಬಳ್ಳಾರಿ ಸಂಸದರಾದಂತಹ ಈ ತುಕಾರಾಮ್ರವರನ್ನ, ಸಂಡೂರು ಶಾಸಕರ ಶಾಸಕರಾದಂತಹ ಏನು ಅನ್ನಪೂರ್ಣಮ್ಮ ಇವರನ್ನ ಮದಲಘಟ್ಟ ಒಂದು ಗ್ರಾಮದಿಂದ, ಸುತ್ತಮುತ್ತಲಿನ ಗ್ರಾಮದಿಂದ ಗ್ರಾಮ ಪಂಚಾಯತ್ ವತಿಯಿಂದ ಸನ್ಮಾನಿಸಿ ಒಂದು ಸನ್ಮಾನಿಸಿ ಗೌರವವನ್ನು ನೀಡಿದರು. ಹುಟ್ಟುಹಬ್ಬದ ಆಚರಣೆ ಕೂಡ ನಡೆಯಿತು. ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ ನಾಯ್ಕರವರ ನಿವಾಸದಲ್ಲಿ ಈ ತುಕಾರಾಮ್ ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಕೂಡ ಮಾಡಿದರು ಕಾಂಗ್ರೆಸ್ ಕಾರ್ಯಕರ್ತರು. ಹೂವಿನಡಗಲಿ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ್ ನಾಯ್ಕರವರ ನೇತೃತ್ವದಲ್ಲಿ ಅವರ ನಿವಾಸದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿ ತುಕಾರಾಮ್ ಅವರ ಜನ್ಮ ದಿನಾಚರಣೆಯನ್ನು ಕೂಡ ಆಚರಿಸಿದರು. ಕೇವಲ ಇನ್ನು ಮೂರು ತಿಂಗಳಲ್ಲಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಹೂವಿನಡಗಲಿ ಪಟ್ಟಣದ ಬಹು ನಿರೀಕ್ಷಿತ, ಬಹು ವರ್ಷಗಳ ಕನಸಾದಂತಹ ಪೋಸ್ಟ್ ಪೋಸ್ಟ್ ಆಫೀಸ್ ಕಚೇರಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸುವುದಾಗಿ ಸಂಸದರಾದಂತಹ ತುಕಾರಾಮ್ ಅವರು ಹೇಳಿದರು. ಪ್ರಿಯ ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡ ಸುದ್ದಿವಾಹಿನಿ. ನಾನು ನಿಮ್ಮ ಐನ್ಗೌಡ. ಇಂದು ವಿಜಯನಗರ ಜಿಲ್ಲೆ ಹೂವಿನಡಗಲಿ ಪಟ್ಟಣಕ್ಕೆ ಆಗಮಿಸಿದ್ರು ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾದಂತಹ ತುಕಾರಾಮ್ ಅವರು. ಅಖಂಡ ಬಳ್ಳಾರಿಯ ಸಂಸದರ, ಬಳ್ಳಾರಿ ಲೋಕಸಭಾ ಸಂಸದರಾದಂತಹ ತುಕಾರಾಮ್ ಅವರು ಹೂವಿನಡಗಲಿಗೆ ಆಗಮಿಸಿದ್ರು. ಹೂವಿನಡಗಲಿ ವಿಧಾನಸಭಾ ಕ್ಷೇತ್ರದ ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು. ಮದಲಘಟ್ಟ ಆಂಜನೇಯ ಸುಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಸಭಾಂಗಣ, ಏನೋ ಒಂದು ದೇವಸ್ಥಾನದ ಸಮುದಾಯ ಭವನ ಕಾರ್ಯಕ್ರಮಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. Jindal C R C S R fund ಇದು ಐವತ್ತು ಲಕ್ಷ ರೂಪಾಯಿಗಳನ್ನು ನೀಡಿದ್ದೇನೆ, ಸದ್ಯ ಅರವತ್ತು ಲಕ್ಷ ಆದರೂ ನಾನು ಕೊಡ್ತೀನಿ, ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಸಿ ಎನ್ನುವಂತಹ ಭರವಸೆಯನ್ನು ನೀಡಿದರು. ಅವರ ಮಾತಿಗೆ ಧ್ವನಿಗೂಡಿಸಿದಂತಹ ಹೂವಿನಡಗಲಿ ಕ್ಷೇತ್ರದ ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ ನಾಯ್ಕರವರು ಇನ್ನು ಮೂರುವರೆ ವರ್ಷ ಸಂಸದರ ಅವಧಿ ಇದೆ, ಇದು ಒಂದು ಕೋಟಿವರೆಗೂ ಅನುದಾನವನ್ನು ನೀಡ್ತಾರೆ ಸಂಸದರು. ತಾವು ಗುಣಮಟ್ಟದ ಕಾಮಗಾರಿಯನ್ನು ಮಾಡಿಕೊಳ್ಳುವುದರ ಮೂಲಕ ಉತ್ತಮವಾದ ಕಾರ್ಯವನ್ನು ನಿರ್ವಹಿಸಬೇಕು. ಇದು ಕೇವಲ ಹೂವಿನಡಗಲಿ ಕ್ಷೇತ್ರಕ್ಕೆ ಮೀಸಲವಾಗಿ ಮೀಸಲವಾದಂತಹದ್ದಲ್ಲ, ಮದಲಘಟ್ಟ ಆಂಜನೇಯ ಸುಕ್ಷೇತ್ರ ಸುತ್ತ ನಾಲ್ಕಾರು ಜಿಲ್ಲೆಯ ಭಕ್ತರು, ರಾಜ್ಯದಾದ್ಯಂತ ಭಕ್ತರು ಆಗಮಿಸ್ತಾರೆ. ಇಂತಹ ಒಂದು ಸುಕ್ಷೇತ್ರದಲ್ಲಿ ಈ ತುಕಾರಾಮ್ರವರ ಆಸಕ್ತಿಯನ್ನು ವಹಿಸುವುದರ ಮೂಲಕ ಭಕ್ತರ ಅನುಕೂಲಕ್ಕಾಗಿ ಆಡಿಟೋರಿಯಂ ನಿರ್ಮಾಣಕ್ಕೆ ಐವತ್ತು ಲಕ್ಷ ರೂಪಾಯಿ ಪ್ರಸ್ತುತವಾಗಿ ನೀಡಿದ್ದಾರೆ. ಜಿಂದಾಲ್ ಕಂಪನಿಯ ಸಿ ಎಸ್ ಆರ್ ಫಂಡ್ನಲ್ಲಿ ಇನ್ನು ಹೆಚ್ಚಿಗೆ ಕೊಡ್ತಾರೆ ಎನ್ನುವಂತಹ ಒಂದು ಭರವಸೆಯ ಮಾತನಾಡಿದರು. ಸಂಸದರು ಬಹಳಷ್ಟು ಕಳಕಳಿಯುಳ್ಳ ಕಳಕಳಿಯುಳ್ಳವರಾಗಿದ್ದಾರೆ. ಜನಾನುರಾಗಿ ಸಂಸದರು ಈಗಾಗಲೇ ನಾಲ್ಕು ಬಾರಿ ಶಾಸಕರು ಸಚಿವರಾಗುವುದರ ಮೂಲಕ ಬಹಳಷ್ಟು ಅನುಭವ ಹೊಂದಿರುವಂತಹ ಸಂಸದರಾದಂತಹ ತುಕಾರಾಮ್ ಅವರು ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಭದ್ರಾಗಿದ್ದಾರೆ ಎನ್ನುವಂತಹ ಮಾತನ್ನು ಹೇಳಿದರು ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ್ ನಾಯ್ಕ್ ಅವರು. ತುಕಾರಾಮ್ ಅವರು ಜನಾನುರಾಗಿ ಅಭಿವೃದ್ಧಿಗೆ ಅಭಿವೃದ್ಧಿಯ ಚಿಂತಕರು ಎನ್ನುವಂತಹ ಮೆಚ್ಚುಗೆಯ ಮಾತುಗಳನ್ನಾಡಿದರು ಸಂಸದರಾದಂತಹ ತುಕಾರಾಮ್ ಅವರ ಬಗ್ಗೆ. ತುಕಾರಾಮ್ ಅವರು ಕೂಡ ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ್ ನಾಯ್ಕರವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡುವುದರ ಮೂಲಕ ಪರಸ್ಪರ ಒಬ್ಬರನ್ನೊಬ್ಬರು ಬಣ್ಣಿಸಿದರು. ಮಾಜಿ ಸಚಿವರಾದಂತಹ ಪಿ ಟಿ ಪರಮೇಶ್ವರ್ ನಾಯ್ಕರವರು ನಮ್ಮ ಅಣ್ಣವರು, ಅವರ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿಯನ್ನು ಮಾಡ್ತೀನಿ, ಅವರ ಸಹಕಾರ ಸದಾ ಇರಲಿ, ಶ್ರೀ ಆಂಜನೇಯ ದೇವರ ಆಶೀರ್ವಾದ ಸದಾ ಇರಲಿ ಎನ್ನುವಂತಹ ಮಾತನ್ನು ಹೇಳಿದರು ತುಕಾರಾಮ್ ಅವರು.
ಮಾಡಿದ್ವಿ ನಾವು. ಸೊ ಈಗ ಅವರು ಮಾಡಿದ್ದಕ್ಕೆ ನೀವು ಆ ಒಳ್ಳೆ ಕೆಲಸ ಮಾಡ್ರಿ, ಇನ್ನೂ ಹತ್ತು ಲಕ್ಷ ರೂಪಾಯಿ, ಒಟ್ಟು ಅರವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದ್ದಾರೆ. ಅದು ಅರವತ್ತು ಲಕ್ಷ ಆಗುತ್ತೋ ಅಥವಾ ಇನ್ನು ನಿಮ್ಮ ಲೋಕಸಭಾ ಏನು ಅವಧಿ ಈಗ ಒಂದು ವರ್ಷ ಒಂದು ಕಾಲು ವರ್ಷ ಆಗಿದೆ, ಇನ್ನು ಮುಂದೆ ಇನ್ನು ಮೂರು ಮುಕ್ಕಾಲು ವರ್ಷ ಇದೆ. ಅದ್ರೊಳಗೆ ನಾವೆಲ್ಲ ಈ ಭಾಗದ, ಯಾಕಂದ್ರೆ ಮದಲಗಟ್ಟಿ ಆಂಜನೇಯ ಸ್ವಾಮಿ ಕೇವಲ ಹಡಗಲಿಗೆ, ಮದಲಗಟ್ಟಿಗೆ, ಕೊಂಬಳಿಗೆ ಪುರ ಸೀಮಿತ ಆಗಿರ್ತಕ್ಕಂಥದ್ದಲ್ಲ. ಸುಮಾರು ಒಂದು ಏಳೆಂಟು ಜಿಲ್ಲೆಗಳಿಗೆ ಜಿಲ್ಲೆಗಳಿಂದ ಭಕ್ತರು ಇಲ್ಲಿ ಬರ್ತಾರೆ. ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮದಲಗಟ್ಟಿ ಆಂಜನೇಯ ಸ್ವಾಮಿ. ಸೊ ಇಲ್ಲಿ ಅನುಕೂಲ, ಇಲ್ಲಿ ಸಾರ್ವಜನಿಕ ಅನುಕೂಲಕ್ಕೋಸ್ಕರ ಈಗೇನು ಅರವತ್ತು ಲಕ್ಷ ರೂಪಾಯಿ ಹೇಳಿದ್ದೀರಿ, ಇದು ಒಂದು ಕೋಟಿವರೆಗೆ ಹೋದ್ರೂ ನೀವು ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಈ ಭಾಗದ ಜನರ ಪರವಾಗಿ ನಿಮ್ಮಲ್ಲಿ ಒತ್ತಾಯವನ್ನು ಮಾಡ್ತೇನೆ. ಒಂದು ಒಳ್ಳೆ ಕಲ್ಯಾಣ ಮಂಟಪ ಮಾಡಬೇಕು ಅಂತಕ್ಕಂಥ ಒಂದು ಬಹಳ ಜನರ ಇಲ್ಲಿ ಬೇಡಿಕೆ ಇದೆ. ಎಲ್ಲರ ಜೊತೆ ಕಮಿಟಿಯವರು ಮತ್ತು ಈ ಭಾಗದ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಅವರೇನೀಗ ಶೌಚಾಲಯ, ಸ್ನಾನಗೃಹ ಮತ್ತೆ ಇದು ನಮ್ಮ ಕಲ್ಯಾಣ ಮಂಟಪ ಇಲ್ಲಿ ಎಲ್ಲರಿಗೂ ಮದುವೆ ಆಗ್ಲಿಕ್ಕೆ ಇಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಒಂದು ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಲೋಕಸಭಾ ಸದಸ್ಯರ ಸಹಕಾರದಿಂದ ಮತ್ತು ಮದಲಘಟ್ಟ ಆಂಜನೇಯ ಸ್ವಾಮಿ ಕೃಪೆಯಿಂದ ಅದನ್ನ ಮಾಡೋಣ. ಅದಕ್ಕೆ ನಮ್ಮ ಲೋಕಸಭಾ ಸದಸ್ಯರು ತುಂಬಾ ಉತ್ಸುಕರಾಗಿದ್ದಾರೆ. ಖಂಡಿತವಾಗ್ಲೂ ಅವರು ಜನಾನುರಾಗಿ ಆಗಿದ್ದಾರೆ, ಅಭಿವೃದ್ಧಿ ಪರವಾಗಿದ್ದಾರೆ. ಇದು ಸರ್ಕಾರದ ದುಡ್ಡಲ್ಲಿ ಅವರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿಲ್ಲ. ಅವರು Jindal C S R fund ನಿಂದ, ಜಿಂದಾಲ್ ಸಿ ಎಸ್ ಆರ್ ಅನುದಾನದಡಿಯಲ್ಲಿ ಅದರಲ್ಲಿ ಅವರು ಇದನ್ನ ದುಡ್ಡನ್ನ ಮಂಜೂರು ಮಾಡಿದ್ದಾರೆ. ಹಾಗಾಗಿ ಈ ಭಾಗದ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂತ ಒಂದು ಒಳ್ಳೆಯ ಕೆಲಸವನ್ನ ನಿಮ್ಮೆಲ್ಲರ ಸಲಹೆ ತಗೊಂಡು ಮುಂದಿನ ದಿನಗಳ ತೀರ್ಮಾನ ಮಾಡಿ ಒಂದು ವಾರದೊಳಗೆ ಅವರಿಗೆ ಏನಾಗಬೇಕು ಅನ್ನೋದನ್ನ ನಾವು ತಿಳಿಸ್ತಕ್ಕಂಥ ಕೆಲಸವನ್ನ ನಾವು ಎಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತೆಲ್ಲ ಮುಖಂಡರ ಜೊತೆಗೆ ನಮ್ಮ ಮಾಧ್ಯಮದ ಗೆಳೆಯರು ಸಹ ಇವತ್ತು ಬಹಳ ಉತ್ಸುಕತೆಯಿಂದ ತಾವು ಕೂಡ ಬಂದಿದ್ದೀರಿ. ನಮಗೂ ನಾನು ಈ ಈ ಒಂದು ಕಾರ್ಯಕ್ರಮಕ್ಕೆ ಆ ಸ್ವಾಗತವನ್ನ ಬಯಸಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಇನ್ನು ಹೆಚ್ಚು ಒತ್ತು ಕೊಡ್ಲಿಕ್ಕೆ, ಇನ್ನು ಹೆಚ್ಚು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.